ಎಲ್ಲರಿಗೂ ನನ್ನ ನಮಸ್ಕಾರ. Hi friends, welcome to Sai Rekha Kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಅವಲಕ್ಕಿ ನುಚ್ಚಿನುಂಡೆ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಒಂದು ಬೌಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸಣ್ಣದು ಚಿರೋಟಿ ರವೆ ಬರ್ತಲ್ಲ ಅದು. 1 ಕಪ್ಪಷ್ಟು ಅವಲಕ್ಕಿ ಮತ್ತು 1/4 ಕಪ್ಪಷ್ಟು ಬಟಾಣಿ, ಹಸಿ ಬಟಾಣಿ, 1 ಕಪ್ಪಷ್ಟು ಕ್ಯಾರೆಟ್ ತುರಿ, ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಒಂದೆರಡು ದೊಡ್ಡ ಮೀಡಿಯಮ್ ಸೈಜು 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಒಂದೆರಡು. ಇದು ಆಪ್ಷನಲ್, ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟಿಗೆ ಏನು ಮಾಡೋಣ ನೋಡೋಣ ಬನ್ನಿ. ಪ್ಯಾನ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಬಿಸಿಯಾಗಿದೆ. ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಡೋಣ ಅವಲಕ್ಕಿನ. ಒಂದು 2 ಮಿನಿಟ್ಸ್ ಫ್ರೈ ಮಾಡಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ಈಗ ಅವಲಕ್ಕಿ ಸ್ವಲ್ಪ ಬೆಚ್ಚಗಾಗಿದೆ, ತೆಗಿತಾ ಇದ್ದೀನಿ. ಇದೇ ತವಾಗೆ ಚಿರೋಟೆ ರವೆ ತೊಗೊಂಡಿದ್ನಲ್ಲ, 1 ಕಪ್ಪಷ್ಟು ಇದು ಹಾಕ್ತಾಯಿದ್ದೀನಿ. ಇದು ಕೆಂಪಿಗೆ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ರವೆನೂ ಕೆಂಪು ಹುರಿದಿದ್ದೀನಿ. ಇದು ಸಾಕು, ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಮಿಕ್ಸಿ ಜಾರಿಗೆ ಇವಾಗ ಇದು ಅವಲಕ್ಕಿ ಹಾಕ್ಕೊಂಡು ಪುಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ರವೆ ಜೊತೆ ಕಲಿಸ್ಕೊಬೇಕಲ್ಲ, ಅದರಿಂದ ಇದು ಸ್ವಲ್ಪ ಪೌಡ್ರ್ ಥರ, ಸ್ವಲ್ಪ ತರ್ತರಿ ಇದ್ದರೂ ಓಕೆ, ಪೌಡ್ರ್ ಥರ ಮಾಡ್ಕೊತೀನಿ ಈಗ. ನೋಡಿ, ಇದು ಅವಲಕ್ಕಿನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಈ ಥರ ತರ್ತರಿ ಮಾಡ್ಕೊಂಡಿದ್ದೀನಿ ನೋಡಿ, ಇಷ್ಟಿದ್ರೆ ಸಾಕು. ಈಗ ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ರವೆ ಹುರ್ಕೊಂಡಿದ್ನಲ್ಲ, ಆ ರವೆ ಹಾಕ್ಕೊಂಬಿಡೋಣ. ಮತ್ತು ಇದು ಅವಲಕ್ಕಿ ಪೌಡ್ರ್ ಮಾಡ್ಕೊಂಡಿದ್ದೆಲ್ಲ ಅದು ಹಾಕ್ತಾಯಿದ್ದೀನಿ. ಮತ್ತು ಕ್ಯಾರೆಟ್ ತುರಿ, 1 ಕಪ್ ಕ್ಯಾರೆಟು, ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ, ಆಮೇಲೆ ಹಸಿ ಬಟಾಣಿ ಒಂದು 1/4 ಕಪ್ಪಷ್ಟು, ಆಮೇಲೆ ನೋಡಿ ಹಸಿಮೆಣ್ಸಿನ್ಕಾಯಿ ಒಂದೆರಡು ಕಟ್ ಮಾಡ್ಕೊಂಡಿದ್ದೆ ಅದು, ಮತ್ತು ಈರುಳ್ಳಿ ಒಂದೆರಡು ಮೀಡಿಯಮ್ ಸೈಜು, ಮತ್ತು ಕೊತ್ತಂಬರಿ ಸೊಪ್ಪು. ಇದಿಷ್ಟು ಹಾಕಿ ಈಗ ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೋಡಿ, ಸಾಲ್ಟ್ ಹಾಕ್ತಾಯಿದ್ದೀನಿ, ಇಷ್ಟು ಸಾಲ್ಟು ಬೇಕಾಗತ್ತಿಷ್ಟು. ಇದನ್ನು ಈಗ ಇದು ವಡೆ ನಾವು ಕಡುಬು ಮಾಡ್ತೀವಲ್ಲ, ಕಡುಬು ಥರ ಕಲಿಸ್ಕೊಂಬಿಡೋದು. ಇದು ಮಂಗಳೂರು ಕಡುಬು ಮಾಡ್ತೀವಲ್ಲ ಆ ಥರ ಆದರೂ ಅದಕ್ಕೆ ಕಲಿಸ್ಕೊಂಬಿಡೋಣ ಇದನ್ನು. ನಾನು ಬಿಸಿನೀರು ತೊಗೊಂಡಿದ್ದೀನಿ, ಸೊ ಸ್ವಲ್ಪನೇ ಬಿಸಿನೀರು ಹಾಕ್ಕೊಂಡು ಇದು ಗಟ್ಟಿಯಾಗಿ ಕಲಿಸ್ಕೊಬೇಕು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಥರ ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಇಡ್ಲಿ ಸ್ಟ್ಯಾಂಡ್ ಇಟ್ಟಿದ್ದೀನಿ. ಇಡ್ಲಿ ಸ್ಟ್ಯಾಂಡ್ ಮೇಲೆ ಹಾಕೋಣ, ಇಟ್ಬಿಡೋಣ. ಆಯಿಲ್ ಹಾಕಿಟ್ಬಿಟ್ಟಿದ್ದೀನಿ ಅದಕ್ಕೆ. ಇದು ಒಂದೊಂದೇ ತಟ್ಕೊಂಡು ಹಾಕೋಣ. ಈಗ ನೀವು ರೌಂಡ್ ಆದರೂ ಮಾಡ್ಕೊಬೋದು ಅಥವಾ ಓವಲ್ ಶೇಪ್ ಆದರೂ ಮಾಡ್ಕೊಬೋದು. ನಾನು ರೌಂಡ್ ಮಾಡ್ತಾಯಿದ್ದೀನಿ ಈ ಥರ. ನೋಡಿ, ಈ ಥರ ಮಾಡಿದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಪ್ಲೇಟ್, ಈಗ ಎರಡು ಪ್ಲೇಟ್ ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು 10 to 15 minutes idli ಥರ ಬೇಯಿಸ್ಕೊಂಬಿಡೋಣ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 15 ಮಿನಿಟ್ಸ್ ಬೇಯಿಸಿದ್ರೆ ಸಾಕು ಫ್ರೆಂಡ್ಸ್. ಇದು ರೆಡಿ ಆಗುತ್ತೆ ಆಮೇಲೆ. ನೋಡಿ ಫ್ರೆಂಡ್ಸ್, ಇಡ್ಲಿ ಬೇಯಿಸಿದ್ದೀನಿ, ಈಗ ರೆಡಿಯಾಗಿದೆ ಇದು. ಇದನ್ನೆಲ್ಲ ತೆಗೆದು ನೋಡಿದ್ರಲ್ಲ ಫ್ರೆಂಡ್ಸ್, ಅವಲಕ್ಕಿ ಮತ್ತು ಚಿರೋಟಿ ರವೆ ಹಾಕಿ ನುಚ್ಚಿನುಂಡೆ ಹೇಗೆ ಮಾಡ್ಬೋದು ಅಂತ. ನಾನು ಇಡ್ಲಿ ಟೈಪ್ ಮಾಡಿದ್ದೀನಿ, ನೀವು ಓವಲ್ ಶೇಪು ಮಾಡ್ಕೊಬೋದು. ಇದು ಬಾಕ್ಸಿಗೆ ಹಾಕ್ಕೊಡೋಕ್ಕೆ ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.